ಹಾಯ್ ಸ್ನೇಹಿತರೆ, welcome back to Bealertjob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ Byadagi ಕೃಷಿ ಮಾರ್ಕೆಟಿನ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದ ಕಡ್ಡಿ ಒಣಮೆಣಸಿನಕಾಯಿ ಬೆಲೆಗಳು ಎಷ್ಟು ಹೋಗಿದೆ ಅಂದು ನಾವು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ನೋಡ್ತಿದ್ದೀವಿ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದ ಕಡ್ಡಿ ಒಣಮೆಣಸಿನಕಾಯಿ ಬೆಲೆ ನೋಡ್ತಿದ್ದೀವಿ. ಇಪ್ಪತ್ತು ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದ ಕಡ್ಡಿ ಒಣಮೆಣಸಿನಕಾಯಿ ಇಲ್ಲಿ ನೋಡಿದರೆ ನಾವು ಜನವರಿ ತಿಂಗಳ ಮಾಸದಲ್ಲಿ, ಅದೇ ವಿಧವಾಗಿ ಫೆಬ್ರವರಿ ಮಾಸದಲ್ಲಿ, ಅಂದರೆ ತಿಂಗಳು ತಿಂಗಳಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಮತ್ತು ಕನಿಷ್ಠ ಬೆಲೆ ಎಷ್ಟು ರೇಟು ಹೋಗಿದೆ ಅನ್ನೋದು ಈ ವಿವರವಾಗಿ ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಸ್ನೇಹಿತರೆ. ನಾವು ಇಲ್ಲಿ ಫ ಮೊದಲಾಗಿ ನೋಡಿದರೆ ಜನವರಿ ಜನವರಿ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಲ್ಲಿ ಜನವರಿ ತಿಂಗಳಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠ ಬೆಲೆ ಬಂದು ಅರವತ್ತು ಸಾವಿರ ಒಂಬತ್ತು ರೂಪಾಯಿ ರೇಟು ಹೋಗಿದೆ. ಇನ್ನು ನಾವು ಮಧ್ಯಸ್ಥ ಬೆಲೆ ಬಂದು ಇಪ್ಪತ್ತೊಂಬತ್ತು ಸಾವಿರ ಐನೂರ ಒಂಬತ್ತು ರೂಪಾಯಿ ರೇಟು ಹೋಗಿದೆ. ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ಒಂಬತ್ತು ರೂಪಾಯಿ. ಇನ್ನು ನಾವು ಫೆಬ್ರವರಿ ತಿಂಗಳಲ್ಲಿ ಗರಿಷ್ಠ ಬೆಲೆ ಒಣ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠ ಬೆಲೆ ಬಂದು ನಲವತ್ತೆಂಟು ಸಾವಿರ ಒಂಬೈನೂರ ಹನ್ನೊಂದು ರೂಪಾಯಿ. ಕಡ್ಡಿ ಒಣಮೆಣಸಿನಕಾಯಿ ಫೆಬ್ರವರಿ ತಿಂಗಳಲ್ಲಿ ನಲವತ್ತೆಂಟು ಸಾವಿರದ ಒಂಬೈನೂರ ಒಂಬೈನೂರ ಹನ್ನೊಂದು ರೂಪಾಯಿ ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಬಂದು ಇಪ್ಪತ್ತೇಳು ಸಾವಿರ ಇನ್ನೂರ ತೊಂಬತ್ತೊಂಬತ್ತು, ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ಇನ್ನೂರ ಐವತ್ತೊಂಬತ್ತು. ಇಲ್ಲಿ ನಾವು ಮಾರ್ಚ್ ತಿಂಗಳಲ್ಲಿ ಒಣಮೆಣಸು ಕಡ್ಡಿ ಒಣಮೆಣಸಿನಕಾಯಿ ಮಾರ್ಕೆಟ್ನಲ್ಲಿ ಅಂದರೆ ರೇಟ್ ಎಂಬುದು ಬಂದಿಲ್ಲ, ಮೆಣಸಿನ್ಕಾಯಿ ಬಂದಿಲ್ಲ. ಆದ ಕಾರಣ ಮಾರ್ಚ್ ತಿಂಗಳಲ್ಲಿ ಬೆಲೆ ಎಂಬುದು ಇಲ್ಲ ಕಡ್ಡಿ ಒಣಮೆಣಸಿನ್ಕಾಯಿದು. ನೆಕ್ಸ್ಟ್ ನಾವು ಇಲ್ಲಿ ಏಪ್ರಿಲ್ ತಿಂಗಳಲ್ಲಿ ನೋಡಿದರೆ ಗರಿಷ್ಠ ಬೆಲೆ ಕಡ್ಡಿ ಒಣಮೆಣಸಿನಕಾಯಿ ಅರವತ್ತೈದು ಸಾವಿರ ಮುನ್ನೂರ ಅರವತ್ತು ಒಂಬತ್ತು ರೂಪಾಯಿ ಹೋಗಿದೆ. ಇಲ್ಲಿ ಮಧ್ಯಸ್ಥ ಬೆಲೆ ನೋಡಿದರೆ ಮೂವತ್ತೊಂದು ಸಾವಿರ ಒಂಬತ್ತು ರೂಪಾಯಿ, ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ನೂರ ಹತ್ತೊಂಬತ್ತು ರೂಪಾಯಿ ರೇಟಿಗೆ ಹೋಗಿದೆ. ಇನ್ನು ನಾವು ಮೇ ತಿಂಗಳಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠವಾಗಿ ನಲವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತು ಇಲ್ಲಿ ಮಧ್ಯಸ್ಥ ಬೆಲೆ ಬಂದು ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತು ರೂಪಾಯಿ ರೇಟು ಹೋಗಿದೆ. ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ಒಂಬತ್ತು ಎರಡು ಸಾವಿರದ ನೂರ ಒಂಬತ್ತು ರೂಪಾಯಿ ರೇಟು ಹೋಗಿದೆ. ನಾವು ಇನ್ನು ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠ ಬೆಲೆ ಐವತ್ತ್ಮೂರು ಸಾವಿರ ಆರುನೂರ ಒಂಬತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಮೂವತ್ತು ಸಾವಿರ ಇನ್ನೂರ ಅರವತ್ತು ಹತ್ತೊಂಬತ್ತು ರೂಪಾಯಿ ರೇಟಿಗೆ ಹೋಗಿದೆ. ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ನಾನ್ನೂರ ಒಂಬತ್ತು ರೂಪಾಯಿ. ಜುಲೈ ತಿಂಗಳಲ್ಲಿ ಗರಿಷ್ಠ ಬೆಲೆ ಐವತ್ನಾಲ್ಕು ಸಾವಿರ ಆರುನೂರ ಒಂಬತ್ತು ರೂಪಾಯಿ, ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಕಡ್ಡಿ ಒಣಮೆಣಸಿನಕಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು ಮೂವತ್ತ್ಮೂರು ಸಾವಿರ ಐನೂರ ಒಂಬತ್ತು ರೂಪಾಯಿ ರೇಟ್ ಹೋಗಿದೆ. ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ಮುನ್ನೂರ ಒಂಬತ್ತು ರೂಪಾಯಿ. ಇನ್ನು ಆಗಸ್ಟ್ ತಿಂಗಳಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠವಾಗಿ ಐವತ್ನಾಲ್ಕು ಸಾವಿರ ಐನೂರ ಒಂಬತ್ತು ರೂಪಾಯಿ ರೇಟ್ ಎಂಬುದು ರೀಚ್ ಆಗಿದೆ. ಇಲ್ಲಿ ನಾವು ಮಧ್ಯಸ್ಥ ಬೆಲೆ ನೋಡಿದರೆ ಮೂವತ್ತ್ಮೂರು ಸಾವಿರದ ಐನೂರ ಒಂಬತ್ತು ರೂಪಾಯಿ, ಕನಿಷ್ಠ ಬೆಲೆ ಬಂದು ಎರಡು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ. ಇನ್ನು ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಗರಿಷ್ಠ ಬೆಲೆ ಕಡ್ಡಿ ಒಣಮೆಣಸಿನಕಾಯಿ ಐವತ್ತ್ಮೂರು ಸಾವಿರ, ಮಧ್ಯಸ್ಥ ಬೆಲೆ ಬಂದು ಮೂವತ್ತ್ಮೂರು ಸಾವಿರ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಕನಿಷ್ಠ ಬೆಲೆ ಬಂದು ಎರಡು ಸಾವಿರದ ಮುನ್ನೂರ ಇಪ್ಪತ್ತು ಒಂಬತ್ತು ರೂಪಾಯಿ. ಸ್ನೇಹಿತರೆ, ಇಲ್ಲಿ ನಾವು ಅಕ್ಟೋಬರ್ ತಿಂಗಳಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಇಲ್ಲಿ ಐವತ್ತೆರಡು ಸಾವಿರ ಒಂಬತ್ತು ರೂಪಾಯಿ ರೇಟು ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು ಮೂವತ್ತ್ಮೂರು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ ರೇಟು ಹೋಗಿದೆ. ಕನಿಷ್ಠ ಬೆಲೆ ಬಂದು ಎರಡು ಸಾವಿರದ ನೂರ ಒಂಬತ್ತು ರೇಟು ಹೋಗಿದೆ. ಇನ್ನು ನವಂಬರ್ ತಿಂಗಳಲ್ಲಿ ಸ್ನೇಹಿತರೆ ಅರವತ್ತ್ಮೂರು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ ಗರಿಷ್ಠವಾಗಿ ಕಡ್ಡಿ ಒಣಮೆಣಸಿನಕಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು ಮೂವತ್ತೈದು ಸಾವಿರದ ನೂರ ಹತ್ತೊಂಬತ್ತು, ಕನಿಷ್ಠ ಬೆಲೆ ಬಂದು ಎರಡು ಸಾವಿರದ ಆರುನೂರ ಒಂಬತ್ತು. ಸ್ನೇಹಿತರೆ, ಈ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠವಾಗಿ ಎಂಬತ್ತು ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ಹೋಗಿದೆ ರೀತಿ ಸ್ನೇಹಿತರೆ. ಇನ್ನು ಕನಿಷ್ಠ ಬೆಲೆ ನೋಡಿದರೆ ನಲವತ್ತ್ನಾಲ್ಕು ಸಾವಿರದ ಐನೂರ ಒಂಬತ್ತು ರೂಪಾಯಿ, ಮಧ್ಯಸ್ಥ ಕನಿಷ್ಠ ಬೆಲೆ ಬಂದು ಮೂರು ಸಾವಿರದ ನೂರ ಒಂಬತ್ತು ರೂಪಾಯಿ. ಸ್ನೇಹಿತರೆ, ಕಡ್ಡಿ ಒಣಮೆಣಸಿನಕಾಯಿ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಬೇಡಿಕೆ ಹೆಚ್ಚಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡೋಣ ಸ್ನೇಹಿತರೆ, ನಮ್ಮ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.